ತುಂಬಾ ವಿಶೇಷವಾದಂತಹ ಕಾರ್ಯಕ್ರಮ ಕಾಯುತ್ತಿದೆ. ಸೊ ಹೀಗಾಗಿ ಮಿಸ್ ಮಾಡದೆ ಮುಂದಿನ ವಾರ ಹನ್ನೆರಡು ಗಂಟೆಗೆ ಬೊಂಬಾಟ್ ಭೋಜನ ಕಾರ್ಯಕ್ರಮ ನೋಡಿ. ಸೊ ಯಾರು ಸ್ಪೆಷಲ್ ಗೆಸ್ಟ್ ಬರ್ತಿದ್ದಾರೆ ಗೊತ್ತಾ? ತುಂಬಾ ಗರ್ಭಿಣಿಯಾಗಿರುವಂತ ಕವಿತಾ ಮತ್ತೆ ನೇಹಾ ಗೌಡ. ಸೊ ಇಬ್ಬರು ಕೂಡ ಬರ್ತಾ ಇದ್ದಾರೆ, ಒಟ್ಟಿಗೆ ಒಂದು ಪ್ರೋಗ್ರಾಮ್ ನಲ್ಲಿ ಭಾಗಿಯಾಗ್ತಿದ್ದಾರೆ. ಬಹಳಷ್ಟು ಜನರಿಗೆ ನೇಹಾ ಮತ್ತೆ ಕವಿತಾ ಇಷ್ಟ. ಅದೇ ರೀತಿ ಇಬ್ಬರ ಪತಿ ಹೆಸರು ಚಂದನ್ ಅಂತಾನೆ. ಸೊ ಒಬ್ರು ಚಂದನ್ ಅದ್ಭುತವಾದಂತ ನಟ ಸಿಲ್ವರ್ ಸ್ಕ್ರೀನ್ ನಲ್ಲಿ, ಇನ್ನೊಬ್ರು ಚಂದನ್ ಈಗ ತಾನೇ ಕಿರುತೆರೆಗೆ ಎಂಟ್ರಿ ಕೊಟ್ಟು ಅಂತರ ಪಡೆದಲ್ಲಿ ನಡೆಸ್ತಾ ಇದ್ದಾರೆ, ಅದ್ಭುತ ಡ್ಯಾನ್ಸರ್ ಕೂಡ ಹೌದು. ಸೊ ಬಹಳಷ್ಟು ಕ್ಲೋಸ್ ಫ್ರೆಂಡ್ಸ್ ಇಬ್ರು ಕೂಡ. ಒಂದು ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಅಲ್ವಾ? ಸುಮಾರು ಹತ್ತು ವರ್ಷದಿಂದ ಇಬ್ರು ಕೂಡ ಚಿರಪರಿಚಯ, ಒಳ್ಳೆ ಫ್ರೆಂಡ್ಸ್ ಆಗಿರುವಂತೊಬ್ರು ಕವಿತಾ ಮತ್ತೆ ನೇಹಾ ಒಬ್ರು. ಸೊ ಈ ಒಂದು ಬೆಸ್ಟ್ ಫ್ರೆಂಡ್ಸ್ ಇದೀಗ ಬೊಂಬಾಟ್ ಭೋಜನ ಕಾರ್ಯಕ್ರಮಕ್ಕೆ ಅಡಿಗೆ ಮಾಡಲೆಂದು ಬರ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಒಂದು ಸೀಮಂತದ ಪ್ರೋಗ್ರಾಮ್ ಕೂಡ ನಡೆಯುವಂತ ಚಾನ್ಸಸ್ ಕೂಡ ಇದೆ. ಕವಿತಾ ಮತ್ತೆ ನೇಹಾ ಅವರು ತುಂಬಾ ಜನರಿಗೆ ಇಷ್ಟ. ಸೊ ಇವರನ್ನ ಒಟ್ಟಿಗೆ ನೋಡ್ಬೇಕು ಅಂದ್ರೆ ಮುಂದಿನ ವಾರ ಬೊಂಬಾಟ್ ಭೋಜನ ಕಾರ್ಯಕ್ರಮ ಮಿಸ್ ಮಾಡದೆ ಹನ್ನೆರಡು ಗಂಟೆಗೆ ನೋಡ್ಬೇಕಾಗುತ್ತೆ. ಸೊ ಸಿಹಿಕಹಿ ಚಂದ್ರು ಅವರು ಅದ್ಭುತ ಕಾರ್ಯಕ್ರಮವನ್ನ ನಡೆಸಿಕೊಡ್ತಾ ಇದ್ದಾರೆ, ಎಲ್ರಿಗೂ ಕೂಡ ಇಷ್ಟವಾಗುತ್ತಿದೆ. ನೇಹಾ ಅವರು ಇತ್ತೀಚೆಗಷ್ಟೇ ಒಂದು ಫೋಟೋವನ್ನ ಶೇರ್ ಮಾಡ್ಕೊಂಡಿದ್ದು, ಗೆಸ್ ಮಾಡಿ ನಾವು ಎಲ್ಲಿದ್ದೇವೆ ಅಂತ ಕೂಡ ಸ್ಟೇಟಸ್ ಗೆ ಹಾಕೊಂಡಿದ್ದಾರೆ. ಆಗ ಬೊಂಬಾಟ್ ಭೋಜನ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀರಾ, ಸೂಪರ್ ಅಂತೆಲ್ಲ ಕಮೆಂಟ್ ಮೂಲಕ ಅಭಿಮಾನಿಗಳು ತಿಳಿಸಿದ್ದಾರೆ. ಕವಿತಾ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್. ಅದಕ್ಕೆ ಇಬ್ರು ಕೂಡ ಶೂಟಿಂಗ್ ಗೆ ಬ್ರೇಕ್ ಕೊಟ್ಟು ಮನೇಲಿ ರೆಸ್ಟ್ ಮಾಡ್ತಿದ್ದಾರೆ. ವೈದ್ಯರ ಸಲಹೆ ಮೇರೆಗೆ ಸರಿಯಾಗಿ ಚಿಕಿತ್ಸೆಯನ್ನು ಕೂಡ ಪಡೆದುಕೊಳ್ತಿದ್ದಾರೆ. ಆಮೇಲೆ ಡಯಟ್ ಆಗಿರ್ಬೋದು, ಹೆಲ್ತ್ ರೋಟೀನ್ ಎಲ್ಲವನ್ನೂ ಕೂಡ ಕಂಪ್ಲೀಟ್ ಆಗಿ ಮೇಂಟೈನ್ ಮಾಡ್ತಿದ್ದಾರೆ. ಆದಷ್ಟು ಬೇಗ ಇಬ್ರು ಕೂಡ ಗುಡ್ ನ್ಯೂಸ್ ಕೊಡ್ತಾರೆ. ಇಬ್ರು ಕೂಡ ತುಂಬಾ ಗರ್ಭಿಣಿ, ಅದ್ಭುತವಾದಂತಹ ಜೋಡಿ, ಕ್ಯೂಟ್ ಕಪಲ್ ಅಂತಾನೆ ಹೇಳ್ಬೋದು. ಚಂದನ್ ಮತ್ತೆ ಕವಿತಾ, ಈ ಕಡೆ ನೇಹ ಮತ್ತೆ ಚಂದನ್, ಸುಂದರವಾದಂತಹ ಜೋಡಿ. ತುಂಬಾ ಚೆನ್ನಾಗಿ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಅತ್ಯುತ್ತಮವಾದಂತಹ ಜೋಡಿ. ಸದ್ಯಕ್ಕೆ ತಾಯಿಯಾಗುವಂತ ಖುಷಿಯಲ್ಲಿದ್ದಾರೆ ನೇಹ ಮತ್ತೆ ಕವಿತಾ ಅವರು. ನಿಮ್ಗೆ ಯಾರು ತುಂಬಾ ಇಷ್ಟ? ನೀವು ಕೂಡ ಇವರ ಅಭಿಮಾನಿನ? ಇವರ ಧಾರಾವಾಹಿಗಳನ್ನ ನೀವು ಕೂಡ ನೋಡಿದ್ದೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಕೆಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿ.